ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹನುಮಾನ್ ಚಾಲೀಸ ಒಂದು ಹಿಂದೂ ಧರ್ಮದ ಒಂದು ಪವಿತ್ರ ಶ್ಲೋಕ ಅಂತಲೇ ಹೇಳ್ಬೋದು. ಇದನ್ನು ಹೇಳ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು ನನ್ನ ಪಾರ್ಟ್ ಒನ್ ಹನುಮಾನ್ ಚಾಲೀಸದಲ್ಲೇ ಹೇಳಿದ್ದೀನಿ ಎಲ್ಲನೂ. ಎಲ್ಲ ನಮ್ಮ ಜೀವನದ ಕಷ್ಟಗಳು ದೂರ ಆಗುತ್ತೆ, ಹಾಗೆ ಯಾವ ಅಡೆತಡೆ ಇದ್ರೂ ಸಹ ಹೊರಟೋಗುತ್ತೆ ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ಇವಾಗ ಈ ತುಳಸಿ ಇದನ್ನು ರಚನೆ ಹೇಗಾಯಿತು, ಈ ಹನುಮಾನ್ ಚಾಲೀಸ ಅನ್ನೋದ್ರ ಬಗ್ಗೆ ಎಷ್ಟೊಂದು ಕತೆಗಳಿದೆ. ಇದನ್ನು ರಚನೆ ಮಾಡಿದವರು ಗೋಸ್ವಾಮಿ ತುಳಸಿದಾಸ್ ಅನ್ನೋದು ನಮಗೆ ಗೊತ್ತಿದೆ. ಇದು ಹೇಗೆ ರಚನೆ ಆಯಿತು ಅನ್ನೋದ್ರ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಕತೆ. ತುಂಬ ಮರೀದೆ ಇದು ಫುಲ್ಲು ನೋಡಿ ಈ ಇದನ್ನು, ಯಾಕಂತಂದರೆ ಅಷ್ಟು ಚೆನ್ನಾಗಿದೆ ಇದರಲ್ಲಿ ಕತೆ, ಹನುಮಾನ್ ಚಾಲೀಸ ಹೇಗೆ ರಚನೆ ಆಯಿತು ಅನ್ನೋದು ಅನ್ನೋದ್ರ ಬಗ್ಗೆ. ಒಂದು ಸಾರಿ ತುಳಸಿದಾಸ್ ಅವರು ಬನಾರಸ್ಸಲ್ಲಿ ಕೂತ್ಕೊಂಡಿರ್ತಾರೆ. ಆಗ ಅವ್ರ ಮನೆ ಮುಂದೆನೇ ಒಂದು ಒಬ್ಬಳು ನವ ವಿವಾಹಿತೆ, ಪಾಪ ಅವಳ ಗಂಡ ಸತ್ತೋಗ್ಬಿಟ್ಟಿರ್ತಾನೆ. ತುಂಬ ಬೇಜಾರು ದುಃಖದಲ್ಲಿ ಆ ಪ್ರೊಸೆಷನಲ್ಲಿ ಆ ಹೆಣನ ತಗೊಂಡು ಹೋಗ್ತಾ ಇರ್ತಾರೆ. ಇವರು ನೋಡಿದ ತಕ್ಷಣ ಇವರು ದೊಡ್ಡ ಮನುಷ್ಯರಲ್ವಾ, ಅವರಿಗೆ ನಮಸ್ಕಾರ ಮಾಡು ಅಂತ ಎಲ್ಲ ಹೇಳ್ತಾರೆ. ಸರಿ, ಅವಳು ಬಂದು ನಮಸ್ಕಾರ ಮಾಡ್ತಾಳೆ. ಮಾಡಿದಾಗ ಅವರು ಆವಾಗ ರಾಮ್ ನಾಮ್ ರಾಮ್ ನಾಮ್ ರಾಮನಾಮನ ಜಪ ಮಾಡ್ತಾ ಇರ್ತಾರೆ. ಅವ್ರು ಹೇಳ್ತಾರೆ, ನಂದೇನಿಲ್ಲ ಮಗು, ರಾಮನಾಮನ ಜಪ ಮಾಡು ನೀನು, ಎಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಆಗ ಹಾಗೆ ಹೇಳ್ತಾ ಹೇಳ್ತಾ ಇದ್ದಾಗಲೇ ಅವನ್ನೇ ಏನಾಗೋಗುತ್ತೆ, ಅವಳ ಗಂಡ ಎದ್ದು ಬಿಡ್ತಾನಂತೆ. ಅದು ನಿಜಾನೋ ಸುಳ್ಳೋ ನಮಗೇನೂ ಗೊತ್ತಿಲ್ಲ, ಅವನು ಅಕಸ್ಮಾತ್ ಅವನು ಏನಾದ್ರು ಜೀವ ಇದ್ದಿದ್ದು ಗೊತ್ತಿಲ್ಲದೆ ಬೈ ಮಿಸ್ಟೇಕ್ ಅದು ಏನಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ರಾಮನಾಮ ಹೇಳಿದ ತಕ್ಷಣ ಅವನು ಪ್ರಜ್ಞೆ ಬಂದುಬಿಟ್ಟು ಎದ್ದು ಬಿಡ್ತಾನಂತೆ. ಎದ್ದ ತಕ್ಷಣ ಅವರು ಎಲ್ಲ ಕಡೆ ಅವ್ರ ಫೇಮ ಅವ್ರ ಕೀರ್ತಿ ಹರಿದು ಬ ಹರಡುತ್ತೆ. ಒಬ್ಬ ಸತ್ತು ಹೋಗಿರೋ ಮನುಷ್ಯನ ಉಳಿಸಿದಾನೆ ಉಳಿಸಿದ್ದಾರೆ ಅವರು ಅಂತ ಹೇಳಿಬಿಟ್ಟು. ಸೊ ಎಲ್ಲ ಕಡೆ ಫೇಮ್ ಆದಾಗ ಅದು ಆಗಿನ ಆಗ ಹದಿಮೂರು ಹದಿನಾರನೇ ಶತಮಾನ, ಮುಘಲ್ ಎಂಪರರ್ ಅಕ್ಬರ್ ಆಳ್ತಾ ಇದ್ದಂಥ ಕಾಲದಲ್ಲಿ ಅಕ್ಬರ್ಗೂ ಸ್ವಲ್ಪ ಹಿಂದೂ ಧರ್ಮದ ಬಗ್ಗೆನೂ ಒಳ್ಳೆಯ ಅಭಿಪ್ರಾಯನೇ ಇರುತ್ತೆ. ಸರಿ, ಅವ್ರ ಕೈ ಕಿವಿಗೂ ಬೀಳುತ್ತೆ ಈ ವಿಷಯ, ಇದೆಲ್ಲ ಇಷ್ಟು ಫೇಮಸ್ ಆಗಿರ್ತಾರಲ್ವ ಇವರು. ಆವಾಗ ವಿಷಯ ಅವರು ತೋದರ್ಮಲ್ ಅಂತ ಅವರ ಮಂತ್ರಿ ಇರ್ತಾನೆ, ಅವನ ಮೂಲಕ ತಿಳಿಯುತ್ತೆ. ಸರಿ, ಅಕ್ಬರ್ ನಾನು ಅವನನ್ನು ನೋಡಬೇಕು, ಯಾರು ತುಳಸಿದಾಸನ ನೋಡಬೇಕು ಅಂತ ಹೇಳಿಬಿಟ್ಟು ಹೇಳಿ ಕಳಿಸ್ತಾರೆ. ಆ ದರ್ಬಾರಿಗೆ ಬರಬೇಕು, ಅಕ್ಬರ್ ಕೋರ್ಟಿಗೆ ಬರಬೇಕು ಅಂತ ಹೇಳಿಬಿಟ್ಟು ಹೇಳಿ ಕಳಿಸ್ತಾರೆ. ಸರಿ, ಸೇವಕರು ಹೋಗ್ಬಿಟ್ಟು ಅವರನ್ನು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಅಕ್ಬರ್ ಮುಂದೆ ನಿಲ್ಲಿಸಿದಾಗ ಅಕ್ಬರ್ ಕೇಳ್ತಾರೆ, ಏನು ನೀನು ಸತ್ತವರನ್ನೆಲ್ಲ ಬದುಕಿಸ್ತೀಯಂತೆ, ಎಬ್ಬಿಸ್ತೀಯಂತೆ, ನಿಂದೇನು ಚಮತ್ಕಾರ ಇದೆ, ನನಗೂ ಸ್ವಲ್ಪ ತೋರಿಸು, ಏನಾದರೂ ಮ್ಯಾಜಿಕ್ ಮಾಡಿ ತೋರಿಸು ಅಂತ ಹೇಳ್ತಾರೆ. ಆವಾಗ ಇವರು ಆ ಥರ ಎಲ್ಲ ಶೋ ಆಫ್ ಮಾಡೋಕ್ಕೆಲ್ಲ ಇಷ್ಟ ಇರೋದಿಲ್ಲ ತುಳಸಿದಾಸ್ಗೆ. ಅವ್ರು ಹೇಳ್ತಾರೆ, ಅದರಲ್ಲಿ ನಂದೇನಿದೆ, ನಾನೇನು ಮಾಡಲಿಲ್ಲ, ನಾನು ರಾಮನಾಮ ಹೇಳ್ತಾ ಇದ್ದೆ, ಅದು ತನ್ನಂಗೆ ತಾನೇ ಆಯ್ತಷ್ಟೇ, ದೇವರು ರಾಮ ಅದೇನೇ ಅಂದರು ದೇವರ ಮಹಿಮೆ, ನಂದೇನಿಲ್ಲ ಅಂತ ಹೇಳ್ತಾರೆ. ಆವಾಗ ಸರಿ, ಹಾಗೆ ನೀನು ರಾಮನ್ನ ನನಗೂ ತೋರಿಸು, ಅಟ್ಲೀಸ್ಟ್ ನನ್ನ ರಾಮ ಹೇಗೆ ನಿನಗೆ ಕಾಣಿಸುತ್ತಾನ ನನಗೂ ತೋರಿಸು. ಹೌದು, ನನಗೆ ರಾಮ ಕಾಣಿಸ್ತಾ ಇದ್ದಾರೆ ಅಂತ. ಆದರೆ ಹಾಗಂತ ಎಲ್ಲರಿಗೂ ತೋರಿಸೋದಕ್ಕೆ ಆಗೋದಿಲ್ಲ. ಯಾರು ತುಂಬ ಭಕ್ತಿಯಿಂದ ಅವರನ್ನು ನೆನಪಿಸ್ಕೊಳ್ತಾರೋ ಅವ್ರಿಗೆ ಮಾತ್ರ ರಾಮ ಕಾಣಿಸೋದು ಅಂತ ಹೇಳ್ತಾರೆ. ನನಗೂ ತೋರಿಸು ಅಂದಾಗ ಆಗೋದಿಲ್ಲ ಅಂತ ಹೇಳ್ತಾರೆ. ಆವಾಗ ಇವನು ತುಂಬ ಘಮಂಡಿ, ಅಂದರೆ ಜಂಬ ಇವನಿಗೆ ಅಂತ ಹೇಳ್ಬಿಟ್ಟು ಸಿಟ್ಟು ಬಂದುಬಿಟ್ಟು ಅಕ್ಬರ್ ಏನು ಮಾಡಿಬಿಡ್ತಾರೆ, ತಗೊಂಡು ಹೋಗ್ಬಿಟ್ಟು ಫತೇಪುರ್ ಸಿಕ್ರಿಯ ಜೈಲಿನಲ್ಲಿ ತುಳಸಿದಾಸ್ ಅವರನ್ನು ಬಂಧಿಸಿ ಇಡ್ತಾರೆ. ಸೊ ಆವಾಗ ಇವನ ಹತ್ರ ಇನ್ನೊಂದು ಕ್ವಶನ್ ಕೇಳ್ತಾರೆ, ನೀನು ಹನುಮನ್ ರಾಮನ್ ನೋಡಿದ್ಯಾ ಅಂದಾಗ, ಹೌದು, ನಾನು ಹನುಮಂತನ ದಯೆಯಿಂದ ಶ್ರೀರಾಮನ್ ನೋಡಿದ್ದೀನಿ ಅಂತ ಹೇಳಿರ್ತಾರೆ. ಅದ್ರ ಬಗ್ಗೆನೂ ಒಂದು ಕತೆ ಇದೆ. ಯಾವಾಗ ಶ್ರೀರಾಮನ ದರ್ಶನ ಆಯಿತು ಅಂತ ಹೇಳಿದ್ರೆ ಇವರಿಗೆ, ಇವರು ರಾಮಚರಿತ ಮಾನಸ ಬರೀತಾ ಇರುವಾಗ ಹನುಮಂತ ಅವ್ರ ಜೊತೆನೇ ಇರ್ತಾರಂತೆ. ಅಂದರೆ ಯಾವಾಗಲೂ ದರ್ಶನ ಕೊಡ್ತಾ ಇರ್ತಾರೆ. ಹನುಮಂತನ ಹೆಲ್ಪ್ ಹೆಲ್ಪಿಂದನೇ ಈ ರಾಮಚರಿತ ಮಾನಸ, ಅಂದರೆ ಹನುಮಂತಂಗೆ ರಾಮಚರಿತ ಮಾನಸ ಬರೆಸ್ಬೇಕಾಗಿರುತ್ತೆ. ಈ ತುಳಸಿದಾಸರನ್ನ ಒಂದು ವೇ ಮಾಡ್ಕೊಂಡ್ಬಿಟ್ಟು ಆ ರೀತಿ ಆ ರಾಮಚರಿತ ಮಾನಸನ ಬರೆದಿರ್ತಾರೆ, ಬರ್ಸಿರ್ತಾರೆ ಅವ್ರ ಕೈನಲ್ಲಿ ಅಷ್ಟೇ. ಹಾಗಾಗಿ ಹನುಮಂತ ಯಾವಾಗಲೂ ಜೊತೆಯಲ್ಲೇ ಇರ್ತಾನಲ್ವ, ರಾಮನ್ನ ನೋಡಬೇಕು ನೋಡಬೇಕು ಅಂತ ಹೇಳಿಬಿಟ್ಟು ಇವರು ಕೇಳ್ತಾ ಇರ್ತಾರಂತೆ ಯಾವಾಗ್ಲೂ ತುಳಸಿದಾಸ್ ಅವ್ರ ಹತ್ರ. ಆವಾಗ ನೀನು ಆಯಿತು, ನಿನಗೆ ರಾಮ ಯಾವುದೋ ನೀನು ತುಂಬ ಭಕ್ತಿಯಿಂದ ನೆನಪಿಸ್ಕೊಳ್ತಾ ಇರು, ಆಗ ರಾಮ ಯಾವುದೋ ಒಂದು ವೇನಲ್ಲಿ ಬಂದುಬಿಟ್ಟು ನಿನಗೆ ದರ್ಶನ ಕೊಡ್ತಾರೆ ಅಂತ.
ಒಂದು ಪುಟ್ಟ ಹುಡುಗನ ರೂಪದಲ್ಲಿ ಬಂದುಬಿಟ್ಟು ಇವರು ತುಳಸಿದಾಸರ ಹಣೆಗೆ ಚಂದನನ ಇಟ್ಬಿಟ್ಟು ಹೋಗಿರ್ತಾರಂತೆ ರಾಮ.
ಒಂದು ಸರಿ ರಾ ಯಾವುದೋ ರಾಮ ಲಕ್ಷ್ಮಣ ಇಬ್ಬರು ಒಂದು ಪ್ರಿನ್ಸಸ್ ರೂಪದಲ್ಲಿ, ಅಂದರೆ ರಾಜ್ಕುಮಾರ್ ವೇಷದಲ್ಲಿ ಬರ್ತಾರಂತೆ.
ಹಾಗಾಗಿ ಆವಾಗ ಗೊತ್ತಾಗುತ್ತೆ ರಾಮನೇ ಅದು ಅಂತ ಹೇಳಿಬಿಟ್ಟು. ಸೊ ಈ ರೀತಿ ದರ್ಶನ ಆಗಿರುತ್ತೆ. ಹಾಗಾಗಿ ರಾಮನ ದರ್ಶನ ಆಗಿದೆ ಅಂತ ಹೇಳಿ ಅಕ್ಬರ್ಗೆ ಎಲ್ಲರಿಗೂ ತೋರ್ಸೋಕ್ಕಾಗಲ್ಲ ಅಂದಾಗ ಸಿಟ್ಟು ಬಂದುಬಿಟ್ಟು ಫತೇಪುರ್ ಸಿಕ್ರಿ ಜೈಲಿನಲ್ಲಿ ಅವರನ್ನು ಬಂಧಿಸಿ ಇಡ್ತಾರೆ.
ಇವರಿಗೆ ಕಂಡಿಡಿಲಿಕ್ಕಾಗದೇ ಇಲ್ಲ, ಮಿಸ್ ಆಗಿಬಿಡುತ್ತೆ, ಬೇಜಾರಾಗಿರುತ್ತೆ ಇವರಿಗೆ. ಹಾಗೆ ಇನ್ನೊಂದು ಸರಿ ಚಂದನನ ತೇಯ್ತಾ ಕೂತ್ಕೊಂಡಿರ್ತಾರಂತೆ ಕಲ್ಲಲ್ಲಿ.
ಈ ತುಳಸಿದಾಸರು ಬಂದು ಜೈಲಲ್ಲಿ ಕೂತ್ಕೊಂಡ್ಬಿಟ್ಟು
ಆಗ ಏನು ದುಃಖ ಪಡೋದಿಲ್ಲ, ಏನಿಲ್ಲ, ಎಲ್ಲಿ ಹೋದರೂ ರಾಮನಾಮನೇ ಅವರಿಗೆ ಇದಾಗಿರುತ್ತಲ್ವ. ಸರಿ, ಅಲ್ಲಿ ಕೂತ್ಕೊಂಡ್ಬಿಟ್ಟು ಹಾಗೇ ನೆನಪಿಸ್ಕೊ ಈ ಥರ ಯೋಚಿಸ್ಕೊಂಡು ದೇವ್ರನ್ನ ನೆನಪಿಸ್ಕೊಂಡ್ಬಿಟ್ಟು ದಿನಾಗಲೂ ಹನುಮಾನ್ ಚಾಲೀಸ ಅಲ್ಲಿ ಕೂತ್ಕೊಂಡು ಜೈಲಲ್ಲಿ ಕೂತ್ಕೊಂಡು ಇದನ್ನು ಬರೆದಿದ್ದಂತೆ. ನಲವತ್ತು ಸಾಲುಗಳನ್ನು ಬರೀತಾರೆ. ಅದರಲ್ಲಿ ಫಸ್ಟ್ ಎರಡು ಮೊದಲ ಎರಡು ದೋಹ ಅವರು ಡೆಡಿಕೇಟ್ ಮಾಡ್ತಾರೆ ಪ್ರೇಯರ್ ಮಾಡಲಿಕ್ಕೆ. ಲೈಕ್ ಶ್ರೀ ಗುರುಚರಣ ಸರೋಜ ರಜ ನಿಜಮನ ಮುಕುರ ಸುಧಾರಿ ಬರನವು ರಘುವರ ವಿಮಲ ಜಸು ಜೋದಾಯಕ ಫಲಚಾರಿ ಬುದ್ಧಿಹೀನತನು ಜಾನಿಕೆ ಸುಮಿರವು ಪವನ ಕುಮಾರ ಬಲಬುದ್ಧಿ ವಿದ್ಯಾದೇಹು ಮೋಹಿ ಹರಹು ಕಲೇಶು ವಿಕಾರ ಅಂತ ಹೇಳಿಬಿಟ್ಟು ಫಸ್ಟು ಪ್ರೇಯರ್ ಮಾಡ್ತಾರೆ. ನನಗೆಲ್ಲ ಬುದ್ಧಿ ಕೊಡು, ಎಲ್ಲ ಇದು ಮಾಡು ಅಂತ. ಹಾಗೆ ಕೊನೆಯಲ್ಲಿ ಲಾಸ್ಟಲ್ಲೂ ಅವ್ರನ್ನ ಡೆಡಿಕೇಟ್ ಮಾಡೋದು, ಪವನ ತನಯ ಸಂಕಟಹರನ ಮಂಗಲ ಮೂರುತಿ ರೂಪ ರಾಮಲಕ್ಕನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ್ ಅಂತ ಹೇಳಿಬಿಟ್ಟು ಡೆಡಿಕೇಟ್ ಮಾಡ್ತಾರೆ. ಸೊ ಇದನ್ನು ಬಿಟ್ಟರೆ ಮಧ್ಯದಲ್ಲಿ ಫಾರ್ಟಿ ಲೈನ್ಸು ಫುಲ್ಲು ಒಂದು ರಾಮ ಹನುಮ ಇಬ್ಬರೂ ಅಲ್ಲಿ ಇದು ಮಾಡಿಕೊಂಡು ಹೊಗಳ್ಕೊಂಡು ಬರೆದಿರೋ ನಲವತ್ತು ಲೈನು ಹನುಮಾನ್ ಚಾಲೀಸ ಇದೆ. ಒಂದೊಂದು ಇದನ್ನು ಲೈನಲ್ಲೂ ತುಂಬ ಚೆನ್ನಾಗಿದೆ ಅದು. ಹಾಗೆ ಬರೀತಾರೆ. ನಲವತ್ತು ದಿನ ಆಗುತ್ತಂತೆ, ಮುಗಿಯುತ್ತೆ ಹನುಮಾನ್ ಚಾಲೀಸ ಶ್ಲೋಕ ಮುಗಿಯುತ್ತೆ. ಸೊ ಫಾರ್ಟಿ ಡೇಸ್ ಬರೆದು ಮುಗಿದಾದ್ಮೇಲೆ ನಲವತ್ತನೇ ದಿನ ಆಗುತ್ತೆ. ಎಂಥ ಚಮತ್ಕಾರ ಆಗಿಬಿಡುತ್ತೆ ಅಂತಂದರೆ, ಆ ಇಡೀ ಊರು ತುಂಬ ಅಕ್ಬರ್ ಕೋರ್ಟ್ ಒಳಗೆ ಎಲ್ಲ ಕಡೆಯೂ ಇಡೀ ಊರಲ್ಲೂ ಮಂಗಗಳ ದೊಡ್ಡ ಸೈನ್ಯನೇ ಬಂದುಬಿಡತ್ತಂತೆ. ಎಲ್ಲಿ ನೋಡಿದ್ರೂ ಅವನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಎಲ್ಲರ ಮೇಲೆ ಹಾರೋದು, ಎಲ್ಲ ಕಡೆ ಇದು ಮಾಡೋದು, ಹಾಗೆ ದಾಂಧಲೆ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಏನಾಯ್ತಿದು ಅಂತ ಹೇಳಿಬಿಟ್ಟು ಗೊತ್ತಾಗೋದಿಲ್ಲ ಅಕ್ಬರ್ಗೆ. ಹಫೀಜ್ರಂದರೆ ಪಂಡಿತರನ್ನ ಕರೆದುಬಿಟ್ಟು ಕೇಳ್ತಾರಂತೆ, ಏನಾಗ್ತಾ ಇದೆ, ಯಾಕೆ ಈ ಮಂಗಗಳು ಹೀಗೆ ಕಾಟ ಕೊಡ್ತಾ ಇದ್ದಾವೆ? ಆಗ ಅವ್ರು ಹೇಳ್ತಾರೆ, ನೀನು ತುಳಸಿದಾಸನ ಬಂಧಿಸಿ ದೊಡ್ಡ ತಪ್ಪು ಮಾಡಿದ್ಯಾ, ಅದಕ್ಕೋಸ್ಕರ ಈ ಥರ ಆಗ್ತಾ ಇದೆ ಅಂತ. ಆವಾಗ ಇವನಿಗೆ ಗೊತ್ತಾಗುತ್ತೆ ತಾನು ಮಾಡಿದ ತಪ್ಪು. ತಕ್ಷಣ ತುಳಸಿದಾಸರನ್ನ ಹೊರಗಡೆ ಕರ್ಕೊಂಡು ಬಂದುಬಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಂಡ್ಬಿಟ್ಟು ಹೇಳ್ತಾರೆ. ಆಮೇಲೆ ಹಾಗೆಯೇ ಆವಾಗಿಂದ ಅಕ್ಬರ್ ಸಹ ಯಾರು ರಾಮ ಅಥವಾ ಹನುಮನ ಭಕ್ತರಿಗೆ ಏನೂ ತೊಂದರೆ ಕೊಡಬಾರ್ದು ಅಂತ ಹೇಳಿ ಆಜ್ಞೆನೂ ಸಹ ಮಾಡಿ ಬಿಡ್ತಾರಂತೆ. ಸೊ ಇಷ್ಟು ಪವರ್ಫುಲ್ ಇರೋ ಈ ಹನುಮಾನ್ ಚಾಲೀಸ ನೋಡಿ, ಅವ್ರು ಬರೆದು ಬಿಟ್ಟು ಅದನ್ನು ಫುಲ್ಲು ಕೇಳಿಕೊಂಡು ರಾಮ ಹನುಮ ಇಬ್ಬರಿಗೂ ಕೇಳ್ಕೊಂಡ್ಬಿಟ್ಟು ಡೆಡಿಕೇಟ್ ಮಾಡಿದ ತಕ್ಷಣವೇ ಇಡೀ ಹ ಇದೇ ಬಂದುಬಿಟ್ಟು ಅವನು ಅವರಿಗೆ ರಕ್ಷಣೆ ಕೊಡುತ್ತೆ. ಹೀಗೆ ಹನುಮಾನ್ ಚಾಲೀಸ ಜೈಲಲ್ಲಿ ಕು ತುಳಸಿದಾಸರು ಇದ್ದಾಗ ರಚನೆ ಆಗಿರೋವಂಥ ಒಂದು ಸುಂದರವಾಗಿರೋ ಅಥವಾ ತುಂಬ ದೈವಿಕ ಬಲ ಇರುವಂಥ ಒಂದು ಶ್ಲೋಕ ಅಂತಲೇ ಹೇಳ್ಬೋದು. ಸೊ ಪದೇ ಪದೇ ಹೇಳ್ತಾ ಇದ್ದೀನಿ, ತುಂಬ ಒಳ್ಳೆಯದಾಗತ್ತೆ ಇದನ್ನು ಓದ್ಕೊಳ್ಳೋದ್ರಿಂದ, ಈ ಪವರ್ಫುಲ್ ಹನುಮಾನ್ ಚಾಲೀಸ. ಸೊ ನೋಡಿ, ಎಲ್ಲಿ ರಾಮ ಹನುಮನ ದೇವಸ್ಥಾನ ಇರುತ್ತೋ, ಎಲ್ಲಿ ರಾಮನ ಅಥವಾ ಹನುಮನ ಗುಣಗಾನ ಆಗ್ತಿರುತ್ತೋ ಅಲ್ಲಿ ಮಂಕಿಗಳನ್ನು ಸಹ ಜಾಸ್ತಿ ಇರ್ತವೆ. ಅಲ್ಲೇ ಗೊತ್ತಾಗುತ್ತೆ ಏನೋ ಒಂದು ನಿಜವಾಗ್ಲೂ ಪವರ್ ಇರ್ಬೋದೇನೋ ಅಂತ ಅನಿಸುತ್ತೆ. ಸೊ ಒಟ್ಟಿನಲ್ಲಿ ಪ್ರತಿದಿನ ಹನುಮಾನ್ ಚಾಲೀಸ ಹೇಳೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗೋದಂತೂ ಖಂಡಿತವಾಗ್ಲೂ ಹೌದು. ಸೊ ನಿಮ್ಗೂ ಸಹ ಈ ಕತೆ ಏನಾದ್ರು ಇಷ್ಟ ಆಗಿದ್ದರೆ ಖಂಡಿತ ಮರೀದೆ ನಾ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನೀವು ಸಹ ಹನುಮಾನ್ ಚಾಲೀಸನ ಹೇಳ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.